Kodagu Dhwani digital media, ಇದು ಕೊಡಗಿನ number one YouTube channel.
Sir, ತಮ್ಮ ವರ್ಚಸ್ಸನ್ನು ಸಹಿಸಲಾರದೆ ಕೆಲವರು ತಮ್ಮ ಆತ್ಮಸ್ಥೈರ್ಯನ ಕುಗ್ಗಿಸತಕ್ಕಂಥ ಪ್ರಯತ್ನಗಳು ನಡೀತಾ ಇದೆ. ಅದಕ್ಕೆಲ್ಲ ಅಭಿವೃದ್ಧಿಯನ್ನೇ ಉತ್ತರ ಕೊಡ್ತೀವ್ರೆ ಹೇಗೆ?
ಅಲ್ಲ, ಅದಕ್ಕೆ ಅಭಿವೃದ್ಧಿಯೇ ಉತ್ತರ ಅಂತ ನಾನು ಭಾವಿಸಿದ್ದೆ. ಆದರೆ ಕೆಲವೊಮ್ಮೆ ನಾವು ಉತ್ತರ ಕೊಡಬೇಕಾಗುತ್ತೆ. ಇವತ್ತು ಉತ್ತರವನ್ನು ಕೊಟ್ಟಿದ್ದೇನೆ, ನಿನ್ನೆ ಮಾಧ್ಯಮಗೋಷ್ಠಿಯಲ್ಲಿ ಕೂಡ ಉತ್ತರವನ್ನು ಕೊಟ್ಟಿದ್ದೇನೆ. ಇನ್ನು ಅದನ್ನು ಅದು ಅನ್ನೋ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಜನ ಭಾರತೀಯ ಜನತಾ ಪಕ್ಷದ ನಾಯಕರೇ, ರಾಜ್ಯ ಮಟ್ಟದ ನಾಯಕರೇ ನನ್ನ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಇದು ಭಾಳ ಕೀಳು ಮಟ್ಟ ರಾಜಕಾರಣಕ್ಕೆ ಕೈ ಹಾಕಿದ್ದಾರೆ, ಇದರಿಂದ ಒಳ್ಳೇದಾಗೋದಿಲ್ಲ ಅಂತ ಹೇಳುವಂಥ ಮಾತನ್ನು ಮತ್ತು ನನಗೆ ವಿಶ್ವಾಸವನ್ನು ತುಂಬುವಂಥ ಬೆಂಬಲವನ್ನು ಕೊಡುವಂಥ ಮಾಡಿದ್ದಾರೆ. ನನ್ನ ಸಜ್ಜನಿಕೆ, ಸೌಜನ್ಯತೆಯನ್ನು ನನ್ನ ದೌರ್ಬಲ್ಯ ಅಂತ ಯಾರು ಯೋಚನೆ ಮಾಡಿದಂದರೆ ಅವರು ತಪ್ಪು ಮಾಡಿದ್ದಾರೆ. ಆ ರೀತಿಯಾಗಿ ನಾವು ಏನನ್ನು ಬೇಕಾದ್ರೆ ಮಾಡ್ತೀವಿ ಅಂಥೇಳಿ ಜೇನುಗೂಡಕ್ಕೆ ಕೈ ಹಾಕೋಕ್ಕಾಗೋದಿಲ್ಲ. ನಾನು ನೋಡಷ್ಟೇ ನೋಡೋದು. ಇದರಿಂದ ತಾಕತ್ತು, ಧೈರ್ಯ ಇದೆಲ್ಲ ಏನಿದೆಯಲ್ಲ ಜನರ ಜೊತೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಜನರು ಏನಿದ್ದಾರೆ ಎಲ್ಲವನ್ನು ನೋಡ್ತಾರೆ, ಅವರು ಎಲ್ಲವನ್ನು ಗುರುತಿಸ್ತಾರೆ. ಸಾಮಾನ್ಯ ಜನರು ಒಂದು ಸತಿ ಒಬ್ಬರ ಜೊತೆ ನಿಂತರೆ ಇನ್ನು ಯಾರು ಬಂದ ಅಂದ್ರೂ ಅದನ್ನು ತಿನ್ನೋಕ್ಕಾಗೋದಿಲ್ಲ. ಇವತ್ತು ಬಡ ಜನ, ಸಾಮಾನ್ಯ ಜನ, ಮಧ್ಯಮದ ವರ್ಗದ ಜನ, ಕೆಳ ಮಧ್ಯಮ ವರ್ಗದ ಜನ ಪೂರ್ಣ ಪ್ರಮಾಣದಲ್ಲಿ ನನ್ನನ್ನು ಗುರುತಿಸಿ ಅವರ ಮನೆ ಮಗನಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ, ಕೊಡಗು ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದ ವಿವಿಧ ಭಾಗದಲ್ಲಿ ಕಾಣ್ತಾ ಇದ್ದಾರೆ. ಅದನ್ನು ವಿರೋಧ ಪಕ್ಷದವರು ಸಹಜವಾಗಿ ಜೀರ್ಣಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಆದರೆ ಅದಕ್ಕೆ ರಾಜಕಾರಣ ಮಾಡಲಿ ಅವ್ರು, ಬೇಡ ಅಂತ ಹೇಳಲ್ಲ. ಬಟ್ ಇಷ್ಟೊಂದು ಕೀಳುಮಟ್ಟಕ್ಕೆ ಹೋಗಿ ಅವರ ಭಾಷೆ ಪ್ರಯೋಗ, ಅವ್ರು ಮಾತಾಡುವಂಥ ಶೈಲಿ, ನಡ್ಕೊಳ್ಳೋಂಥ ರೀತಿ, ಪ್ರತಿಭಟನೆಯಲ್ಲಿ ನಿನ್ನೆ ನಡೆದಂಥ ಪ್ರತಿಭಟನೆಯಲ್ಲಿ, ಮೊನ್ನೆ ನಡೆದಂಥ ಸಾಯಂಕಾಲ ನಡೆದಂಥ ಪ್ರತಿಭಟನೆಯಲ್ಲಿ ಸವಾರರು, ದ್ವಿಚಕ್ರ ಸವಾರರು, ವಾಹನಗಾರರ ಮೇಲೆ ಅವರು ಮಾಡಿದಂಥ ಗೂಂಡಾವರ್ತನೆ ಇದೆಯಲ್ಲ, ಇದನ್ನು ಇದನ್ನು ಸಹಿಸೋದಿಲ್ಲ. ಇಲ್ಲಿ ಆಡಳಿತ ನಡೆಸಲಿಕ್ಕೆ ಜನ ನಮ್ಮನ್ನು ಆಯ್ಕೆ ಮಾಡಿರುವಂಥದ್ದು. ನೀವು ಇಂಥ ರೀತಿಯಾದಂಥ ಕ್ಷುಲ್ಲಕ ರಾಜಕಾರಣದ ಮೂಲಕ ನಿಮ್ಮ ಗೂಂಡಾವರ್ತನೆಯನ್ನು, ನಿಮ್ಮ ಕಳ್ಳ ವ್ಯಾಪಾರವನ್ನು, ನೀವು ಮಾಡ್ತಾ ಇರೋಂಥ ದಂಧೆಗಳನ್ನು ಸಹಿಸ್ಕೊಂಡ್ಬಿಡ್ತೀವಿ, ಹೆದರ್ಕೊಂಡ್ಬಿಡ್ತೀವಿ ಅಂತ ತಿಳ್ಕೊಬೇಡಿ. ಅದನ್ನು ಮುಚ್ಚೇ ಮುಚ್ಚೋದು, ಇವತ್ತು ಹೇಳಿದ್ದೀನಿ, ಮುಚ್ಚೆ ಮುಚ್ಚೋದು, ಇನ್ನು ಮುಚ್ತೀವಿ ಮುಂದಕ್ಕೂ ಕೂಡ. ಆದರೆ ಯಾವುದೂ ಇಲ್ಲದೇ ಇರೋವಂಥ ಪ್ರಕರಣಗಳನ್ನು ಅಲ್ಲಿ ಕ ಮಸಿ ಬಳಿಯುವಂಥ ಪ್ರಯತ್ನ ಜನ ಧಿಕ್ಕರಿಸ್ತಾರೆ. ಇವತ್ತು ನನಗೆ ಇರುವಂಥ ಬೆಂಬಲ ಇನ್ನು ಎರಡರಷ್ಟು ಹೆಚ್ಚಾಗಿದೆ ಭಾರತೀಯ ಜನತಾ ಪಕ್ಷದ ಕೀಳು ರಾಜಕಾರಣದಿಂದ. ಭಾರತೀಯ ಜನತಾ ಪಕ್ಷದ ನಾಯಕರೇ ನನ್ನ ಜೊತೆ ಇವತ್ತು ನಿಲ್ಲುವಂಥದ್ದಾಗಿದೆ.
ಸರ್, ಜೇನುಗೂಡಿಗೆ ಕಲ್ಲು ಹಾಕಿದ್ರೆ ಅಂತ ಅನಿಸ್ತದ ನಿಮ್ಮ ಜೇನುಗೂಡಿಗೆ ಕಲ್ಲು ಹಾಕಿ?
ಅಲ್ಲ, ಕಲ್ಲು ಹಾಕುವಂಥ ಪ್ರಯತ್ನ ಮಾಡಬೇಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಕಲ್ಲು ಹಾಕಿದ್ದಾರ ಅಂತ ಮುಂದೆ ಗೊತ್ತಾಗುತ್ತೆ, ಆ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡಿ, ಒಳ್ಳೇದಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀನಿ ಅಷ್ಟೇ ನಾನು.
Okay, thank you.
Kodagu Dhwani digital media, ಇದು ಕೊಡಗಿನ number one YouTube channel.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.